ಮೈಸೂರು ಪಾಕ್ ಅನ್ನುವಂಥದ್ದು ಮಸೂರ್ ಅನ್ನುವಂಥ ಉರ್ದು ಪದದಿಂದ ಬಂದಿರುವಂಥದ್ದು. ನಮ್ಮ ಜನ ಏನು ಮಾಡಿದ್ದಾರೆ, ಮೈಸೂರು ಅಂತ ಹೇಳಿ ಅದನ್ನು ಸ್ವೀಕಾರವನ್ನು ಮಾಡಿಕೊಂಡಿದ್ದಾರೆ. ಅದನ್ನು ಬದಲಾಯಿಸುವಂಥ ಕೆಲಸ ಮಾಡುವಂಥದ್ದು, ಅದು ಪಾಕಕ್ಕೆ ಪಾಕಿಸ್ತಾನದ ಸಂಬಂಧವನ್ನು ಕಟ್ಟುವಂಥದ್ದು ಸರಿಯಾದಂಥದ್ದು ಅಲ್ಲ. ನಾವು ಇದೇ ನಮ್ಮ ಕನ್ನಡ, ಇದನ್ನೇ ಬಳಸಬೇಕು. ಸಂಸ್ಕೃತ ಪದಗಳು ಈ ಕನ್ನಡದಲ್ಲಿದೆ, ಸಂಸ್ಕೃತ ತೆಗಿಬೇಕು, ಉರ್ದು ಪದಗಳಿದೆ, ಉರ್ದು ಪದ ತೆಗಿಬೇಕು ಅಂತ ಹೊರಟ್ರೆ ನಮ್ಮ ಕನ್ನಡವನ್ನು ನಾವೇ ಕೊಲ್ಲುವಂಥ ಕೆಲಸ ಮಾಡ್ತಾ ಇದ್ದೀವಿ. ಭಾಳ ಜನ ಹೇಳ್ತಾರೆ ಇದು ಮೈಸೂರಲ್ಲಿ ತಯಾರಾದದ್ದು, ಅದಕ್ಕೆ ಮೈಸೂರು ಪಾಕ್ ಅಂತ. ಅದು ಏನೋ ಹೇಳ್ಕೊಳ್ತಾರೆ, ಹೇಳ್ಕೊಳ್ಳಿ. ನಮಗೆ ಭಾಷಾಶಾಸ್ತ್ರದ ಪ್ರಕಾರ ಮೈಸೂರು ಪಾಕ್ ಅನ್ನುವಂಥದ್ದು ಮಸೂರ್ ಅನ್ನುವಂಥ ಉರ್ದು ಪದದಿಂದ ಬಂದಿರುವಂಥದ್ದು. ಆ ಮಸೂರ್ ಅನ್ನುವಂಥದ್ದನ್ನು ಹಿಂದೆ ಬಳಸ್ತಾ ಇದ್ರು ಅಂತ ಕಾಣಿಸ್ತದೆ. ಅದೇನಾಯಿತು ಅಂತಂದರೆ ಮಸೂರ್ ಪಾಕ್ ಅಂತ ಅಂದರೆ ಕಡಲೆ ಹಿಟ್ಟಿನಿಂದ ಮಾಡಿರುವಂಥದ್ದು ಯಾವುದೋ ಅದನ್ನು ಮೈಸೂ ಮಸೂರ್ ಪಾಕ್ ಅಂತ ಕರಿತಾಯಿದ್ರು. ಅದೇನಾಗಿರ್ಬೋದು ಅಂತಂದರೆ ಭಾಷಾಶಾಸ್ತ್ರಜ್ಞರು ಹೇಳ್ತಾರೆ, ಅದು ಬಳಸ್ತಾ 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 ಏನಾಗಿದೆ, ಈ ಮಸೂರು ಅನ್ನುವಂಥದ್ದು ಮೈಸೂರು ಅನ್ನುವಂಥದ್ದಾಗಿ ನಮ್ಮ ಜನ ಏನು ಮಾಡಿದ್ದಾರೆ, ಮೈಸೂರು ಅಂತ ಹೇಳಿ ಅದನ್ನು ಸ್ವೀಕಾರವನ್ನು ಮಾಡಿಕೊಂಡಿದ್ದಾರೆ. ಆ ಪಾಕ ಅನ್ನುವಂಥದ್ದು ನಮ್ಮ ಕನ್ನಡದ ಪದಗಳ ಪದವೇ ಅದು. ಹಾಗಾಗಿ ಏನಾಡಿದ್ರು, ಎಲ್ಲದಕ್ಕೂ ಪಾಕ ಅಂತ ನಾವು ಬಳಸ್ತೀವಿ ಅದನ್ನ. ಹಾಗಾಗಿ ಕಡಲೆ ಹಿಟ್ಟಿನಿಂದ ಮಾಡಿದಂಥ ತಿಂಡಿ ಯಾವುದೋ ಅದಕ್ಕೆ ಪಾಕ ಅಂತ ಸೇರಿಸಿ ಅದನ್ನು ಏನು ಮಾಡಿದ್ರು ಅಂತಂದರೆ ಮಸೂರು ಪಾಕ ಅನ್ನುವಂಥದ್ದನ್ನ ಮೈಸೂರು ಪಾಕ್ ಅಂತ ಬದಲಾಯಿಸ್ಕೊಂಡು ಮಾಡ್ಕೊಂಡಿದ್ದಾರೆ. ಆ ಪಾಕಕ್ಕೂ ಪಾಕಿಸ್ತಾನಕ್ಕೂ ಯಾವುದೇ ಸಂಬಂಧಗಳು ಇಲ್ಲ. ನಾನು ಹೇಳೋದೇನು ಅಂತಂದರೆ, ಜನರು ಇದು ಅಜ್ಞಾನದಲ್ಲಿ ಯಾರೋ ಮಾಡ್ತಾ ಇರೋ ತಪ್ಪು ಅಂತ ನನಗೆ ಅನ್ನಿಸ್ತದೆ. ಪಾಕ ಅನ್ನೋದಕ್ಕೂ ಪಾಕಿಸ್ತಾನಕ್ಕೂ ಯಾವುದೇ ಸಂಬಂಧಗಳಿಲ್ಲ. ನಾವು ಪಾಕ ಅನ್ನುವಂಥದ್ದನ್ನು ನಾವು ರಾಮಾಯಣ ಮಹಾಭಾರತದಕ್ಕಿಂತ ಹಿಂದಿನಿಂದಲೂ ನಾವು ಪಾಕವನ್ನು, ಪಾಕಶಾಸ್ತ್ರ ಅನ್ನುವಂಥದ್ದೇ ನಮ್ಮಲ್ಲಿತ್ತು. ಹಾಗಾಗಿ ಈಗ ನಾ ಇದು ನಮ್ಮ ಭೀಮನ ಸಂದರ್ಭದಲ್ಲಿ ಇಂಥ ಅನೇಕ ಉದಾಹರಣೆಗಳು ಬಂದಿದೆ. ಹಾಗಾಗಿ ನಾವು ಯಾವ ಹಿನ್ನೆಲೆಗಳು ಗೊತ್ತಿಲ್ಲದಂತೆ ಆ ಇವತ್ತಿನ ಯಾವುದೋ ಒಂದು ಸಣ್ಣ ಸಂದರ್ಭವನ್ನು ತೆಗೆದುಕೊಂಡು ಇದನ್ನು ಪಾಕ್ ಅನ್ನುವಂಥದ್ದು ಪಾಕಿಸ್ತಾನ, ಅದಕ್ಕಾಗಿ ಅದನ್ನು ಬದಲಾಯಿಸಬೇಕು ಬದಲಾಯಿಸಬೇಕು ಅಂತ ಹೇಳುವಂಥದ್ದು ಅಷ್ಟು ಸರಿಯಾದದ್ದಲ್ಲ. ಯಾಕೆಂದರೆ ಭಾಷೆಯನ್ನು ಯಾರೂ ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ. ಅದನ್ನು ನಾವು ಎಷ್ಟೇ ಹೇಳಿದ್ರೂ ಅದು ಉಳ್ಕೊಳ್ತದೆ. ಈಗ ನಾವು ರೈಲನ್ನು ಉಗಿ ಬಂಡಿ ಅಂತ ಕನ್ನಡದಲ್ಲಿ ಬಳಸಿದ್ರು, ಇವತ್ತು ಜನ ಅದನ್ನು ರೈಲಂತಲೇ ಬಳಸ್ತಾ ಇದ್ದಾರೆ. ಅದರಿಂದ ಯಾವ ಜನ ಬಳಕೆಯಲ್ಲಿ ಇರುವಂಥ ಒಂದು ಪದ ಇರ್ತದೋ ಆ ಪದವನ್ನು ನಾವು ಹೀಗೆ ಬದಲಾಯಿಸಬೇಕು, ಹೀಗೆ ಮಾಡಬೇಕು ಅಂತೇಳಿ ಅದು ನಿಯಮವನ್ನು ಮಾಡಿಕೊಂಡು ನಿಬಂಧನೆಯನ್ನು ಮಾಡಿ ಒಂದು ಭಾಷೆಯನ್ನು ಹಿಡಿದಿಟ್ಕೊಳ್ಳೋದಕ್ಕೆ ಯಾರ ಕೈಲೂ ಸಾಧ್ಯ ಆಗೋದಿಲ್ಲ. ಆದ್ದರಿಂದ ಪಾಕ್ ಅನ್ನುವಂಥದ್ದಕ್ಕೆ ಪಾಕಿಸ್ತಾನ ಅಂತೇಳಿ ಅದನ್ನು ಬದಲಾಯಿಸುವಂಥ ಕೆಲಸ ಮಾಡುವಂಥದ್ದು, ಅದು ಪಾಕಕ್ಕೆ ಪಾಕಿಸ್ತಾನದ ಸಂಬಂಧವನ್ನು ಕಟ್ಟುವಂಥದ್ದು ಸರಿಯಾದಂಥದ್ದು ಅಲ್ಲ. ನಮ್ಮ ಜನ ಈಗಾಗಲೇ ಅದು ಮಸೂರು ಪಾಕ್ ಆಗಿರ್ಬೋದು, ಅದು ಯಾವುದೇ ಒಂದು ಪದ ಆಗಿರಲಿ, ಅದು ಯಾವುದು ಗೊತ್ತಿಲ್ಲದಂತೆ ಮೈಸೂರು ಪಾಕ್ ಅನ್ನುವಂಥದ್ದನ್ನು ಬಳಸ್ತಾ ಇದ್ದಾರೆ. ಭಾಳ ಜನ ಹೇಳ್ತಾರೆ ಇದು ಮೈಸೂರಲ್ಲಿ ತಯಾರಾದದ್ದು, ಅದಕ್ಕೆ ಮೈಸೂರು ಪಾಕ್ ಅಂತ. ಅದು ಏನೋ ಹೇಳ್ಕೊಳ್ತಾರೆ, ಹೇಳ್ಕೊಳ್ಳಿ. ಆದರೆ ಒಂದೇನು ಅಂತಂದರೆ ಮೈಸೂರು ಪಾಕ್ ಅನ್ನುವಂಥದ್ದನ್ನು ಬಳಕೆ ಆಗ್ತಾ ಇರುವಂಥದ್ದು ಸರಿಯಾದದ್ದು. ಅದನ್ನು ಬದಲಾಯಿಸುವಂಥದ್ದು, ಪಾಕ್ ಅನ್ನುವಂಥದ್ದು ಬದಲಾಯಿಸಿ ಮಾಡುವಂಥದ್ದು ಸರಿಯಾದದ್ದು ಅಲ್ಲ ಅಂತ ನನಗೆ ಅನ್ನಿಸ್ತದೆ. ಅಲ್ಲ, ಕನ್ನಡ ಪದಗಳನ್ನು ಯಾವುದೋ ಸಂದರ್ಭಕ್ಕೆ ಬಳಸ್ಕೊಂಡು ಕೆಲವ್ರು ಏನು ಮಾಡ್ತಾರೆ, ಈಗಲೂ ನಾವು ನೋಡ್ತೀವಿ, ಅವ್ರದ್ದೇ ಪದಗಳನ್ನು ಸೃಷ್ಟಿಸ್ತೀವಿ ನಾವು, ಹೊಸ ಪದಗಳನ್ನು ಕಟ್ತೀವಿ ಅನ್ನುವಂಥದ್ದು ಹೋಗ್ತಾರೆ. ಪದಗಳನ್ನು ಕಟ್ಟೋದಕ್ಕಾಗಲಿ ಹೊಸ ಪದಗಳನ್ನು ಸೃಷ್ಟಿ ಮಾಡೋದಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಯಾಕೆಂದರೆ ಜನ ಬಳಕೆಯಲ್ಲಿ ಏನಾಗ್ತಾ ಇರ್ತದೋ ಅದನ್ನೇ ನಾವು ಬಳಸ್ಕೋಬೇಕು ಯಾವಾಗಲೂ. ಅಂದರೆ ಒಂದು ಭಾಷೆ ಬೆಳಿಬೇಕಾದ್ರೆ ಈ ಥರ ಮಾಡುವಂಥದ್ದು ಸರಿಯಲ್ಲ. ಇವತ್ತು ಇಂಗ್ಲೀಷ್ ಅನ್ನುವಂಥದ್ದು ಈ ಪ್ರಪಂಚದಲ್ಲಿ ಯಾಕೆ ಇವತ್ತು ಬೇಗ ಬೆಳೀತು ಅಂತಂದರೆ, ಬ ಯಾವುದು ಭಾಷೆಗಳು ಯಾವ್ಯಾವ ಭಾಷೆ ಇತ್ತೋ ಅವೆಲ್ಲ ಲ್ಯಾಟಿನ್ ಇರ್ಬೋದು, ಗ್ರೀಕ್ ಇರ್ಬೋದು, ಎಲ್ಲ ಪದಗಳನ್ನು ಸೇರಿಸ್ಕೊಂಡು ನನ್ನ ಕನ್ನಡದ ಪದವನ್ನು ಇಂಗ್ಲೀಷು ಸೇರಿಸ್ಕೊಂಡ್ಬಿಟ್ಟಿದೆ. ಅದು ಸೇರಿಸ್ಕೊಂಡು ಇಂಗ್ಲೀಷ್ ಆಗಿರುವಂಥದ್ದಿದೆ, ಇವತ್ತು ಪ್ರಪಂಚಾದ್ಯಂತ ಬೆಳೀತಾ ಇದೆ. ನಾವು ಈಗ ಏನಾಗ್ತೇವೆ ಅಂತಂದರೆ, ಈ ಈ ಥರ ಏನಾದರೂ ಒಂದು ಪಕ್ಷ ನಾವು ಇದೇ ನಮ್ಮ ಕನ್ನಡ ಇದನ್ನೇ ಬಳಸಬೇಕು, ಸಂಸ್ಕೃತ ಪದಗಳು ಈ ಕನ್ನಡದಲ್ಲಿದೆ ಸಂಸ್ಕೃತ ತೆಗಿಬೇಕು, ಉರ್ದು ಪದಗಳಿದೆ ಉರ್ದು ಪದ ತೆಗಿಬೇಕು ಅಂತ ಹೊರಟ್ರೆ ನಮ್ಮ ಕನ್ನಡವನ್ನು ನಾವೇ ಕೊಲ್ಲುವಂಥ ಕೆಲಸ ಮಾಡ್ತಾಯಿದ್ದೀವಿ ಅಂತ ಅನ್ನಿಸ್ತದೆ. ಅದು ಕನ್ನಡದ ಬೆಳವಣಿಗೆ ಅಲ್ಲ, ಕನ್ನಡದ ಬಗ್ಗೆ ಇರೋ ಪ್ರೀತಿಯಲ್ಲ, ಕನ್ನಡದ ಬಗ್ಗೆ ಇರುವಂಥ ಅಂಧಾಭಿಮಾನದಲ್ಲಿ ಏನು ಮಾಡ್ತಾ ಇರೋದು ಕನ್ನಡವನ್ನು ಕೊಲ್ಲುವ ಕೆಲಸ ಆಗ್ತದೆ ಅಂತ ನನಗೆ ಅನ್ನಿಸ್ತದೆ. ಜನರಿಗೆ ಹೇಳುವಂಥದ್ದು, ದಯವಿಟ್ಟು ಈ ಥರ ಯಾವುದೋ ಒಂದು ಪದವನ್ನು ತೆಗೆದುಕೊಂಡು ಅದಕ್ಕೆ ಧಾರ್ಮಿಕವಾದಂಥ ಅರ್ಥವನ್ನು ಕೊಟ್ಟು ಆ ಪದವನ್ನು ಕೊಲ್ಲುವಂಥ ಕೆಲಸವನ್ನು ಮಾಡೋದು ಬೇಡ. ಮೈಸೂರು ಪಾಕ್ ಅನ್ನುವಂಥದ್ದನ್ನು ಮೈಸೂರು ಪಾಕ್ ಅಂತ ನಾವು ಉಳಿಸ್ಕೋಬೇಕು. ಅದನ್ನು ಕೆಲವರೆಲ್ಲರೂ ನನಗೆ ಈಗಾಗಲೇ ಗೊತ್ತಾಗಿದೆ, ಮೈಸೂರು ಶ್ರೀ ಅಂತ ಬದಲಾಯಿಸ್ಕೋತೀವಿ ನಾವು ಅಂತ ಹೇಳ್ಕೊಂಡು ಬದಲಾಯಿಸ್ತಾ ಇರುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದು ಸರಿಯಾದದ್ದಲ್ಲ. ಮೈಸೂರು ಶ್ರೀ ಅಂತಂದರೆ ಯಾರಿಗೂ ಅರ್ಥ ಆಗೋದಿಲ್ಲ. ಅದು ಮೈಸೂರು ಪಾಕ್ ಅನ್ನುವಂಥದ್ದನ್ನೇ ಬಳಸುವಂಥದ್ದು ಸರಿಯೇ ವಿನ ಅದಕ್ಕೆ ಇಲ್ಲದೇ ಇರುವಂಥ ಅರ್ಥವನ್ನು ಕೊಟ್ಟು ಧಾರ್ಮಿಕವಾದ ನಂಬಿಕೆಗಳನ್ನು ದಯವಿಟ್ಟು ಸೃಷ್ಟಿ ಮಾಡಬೇಡಿ. ಈ ಪದಗಳನ್ನು ಸಂಬಂಧಗಳನ್ನು ಯಾವುದೋ ಧಾರ್ಮಿಕವಾದ ನಂಬಿಕೆಗಳಿಗೆ ತಂದು ಒಡೆಯುವ ಸಮಾಜವನ್ನು ಸೃಷ್ಟಿಸಬೇಡಿ ಅಂತ ನಾನು ಜನರಲ್ಲಿ ಮನವಿ ಮಾಡ್ಕೊಳ್ತೀನಿ.